ಈ ನನ್ನ ಕಣ್ಣಾಣೆ, ಈ ನನ್ನ ಎದೆಯಾಣೆ, ಈ ನನ್ನ ಮನದಾಣೆ, ಈ ನನ್ನ ಉಸಿರಾಣೆ, ಹೇ ಹುಡುಗ ನೀ ನನ್ನ ಪ್ರಾಣ ಕಣೋ. ಈ ನನ್ನ ಕಣ್ಣಾಣೆ, ಈ ನನ್ನ ಎದೆಯಾಣೆ, ಈ ನನ್ನ ಮನದಾಣೆ, ಈ ನನ್ನ ಉಸಿರಾಣೆ. ನಂಗೂ ನಿಂಗೂ ಇನ್ನೂ ಹೊಸದು ಇಂಥ ಅನುಭವ, ಕಂಡು ಕಂಡು ಎದೆಯ ಒಳಗೆ ಏನೋ ಕಲರವ, ಸದಾ ಸದಾ ವಯ್ಯಾರದ ಪದ ಪದ ಬೇಡಿದೆ, ಹೊಸ ಹೊಸ ಶೃಂಗಾರದ ರಸರಾಗ ಲಹರಿಯ ಹರಿಸುತ್ತಿದೆ. ಓ ಒಲವೇ ಒಲವೆಂಬ ಒಲವೆನ್ನಿರಿ. ಈ ನನ್ನ ಕಣ್ಣಾಣೆ, ಈ ನನ್ನ ಎದೆಯಾಣೆ, ಈ ನನ್ನ ಮನದಾಣೆ, ಈ ನನ್ನ ಉಸಿರಾಣೆ. ಪ್ರೀತಿ ಒಂದು ಗಾಳಿಯ ಹಾಗೆ ಗಾಳಿ ಮಾತಲ್ಲ, ಪ್ರೀತಿ ಒಂದು ನೀರಿನ ಹಾಗೆ ನಿಂತ ನೀರಲ್ಲ, ಅದು ಒಂದು ಜ್ಯೋತಿಯ ಹಾಗೆ ಸುಡೋ ಸುಡೋ ಬೆಂಕಿಯಲ್ಲ, ಅದು ಒಂದು ಭುವಿಯ ಹಾಗೆ ನಿರಂತರ ಈ ಪ್ರೇಮ ಸ್ವರ. ಪ್ರೀತಿ ಆಕಾಶಕ್ಕೂ ಎತ್ತರ. ಈ ನನ್ನ ಕಣ್ಣಾಣೆ, ಈ ನನ್ನ ಎದೆಯಾಣೆ, ಈ ನನ್ನ ಮನದಾಣೆ, ಈ ನನ್ನ ಉಸಿರಾಣೆ, ಈ ಹುಡುಗಿ ನೀ ನನ್ನ ಪ್ರಾಣ ಕಣೆ.